ಇನ್ನು gold suresh ಅವರು ಅಂತ ಬಂದಾಗ ಗೋಲ್ಡ್ಗಳು ತನ್ನ ಮೈ ಮೇಲೆ ಹಾಕ್ಕೊಂಡು ಓಡಾಡ್ತಕ್ಕಂಥವ್ರು ತಾವು. ಮುಂದಿನ ದಿನಗಳಲ್ಲಿ ಈಗ ಯಾರಾದರೂ ಡೈರೆಕ್ಟರ್ಸು, ಪ್ರೊಡ್ಯೂಸರ್ಸ್ಗಳು ಅಲ್ಲೇ ಈಗ ಬಿಗ್ ಬಾಸಿಂದ ಬಂದಾದಮೇಲೆ ಯಾರಾದರೂ ಅಪ್ರೋಚ್ ಮಾಡಿರ್ತಕ್ಕಂಥದ್ದು, ಹಿಂಗೆ ಸಿನಿಮಾ ಮಾಡೋಣ ಆ್ಯಸ್ ಎ ಪ್ರೊಡ್ಯೂಸರ್ ಆಗಿ ಅಥವಾ ಆ್ಯಕ್ಟರ್ ಆಗಿ ಅಥವಾ ಏನಾದರೂ ಬರ್ತಾ ಇದೆಯಾ ಅಂತ?
ಸರ್, ಪ್ರೊಡ್ಯೂಸರಾಗಿ ಆ್ಯಕ್ಟ್ ಮಾಡ್ಬೇಕನ್ನೋ ಕನಸೇ ನನಗೆ, ಪ್ರೊಡ್ಯೂಸರ್ ಆಗಬೇಕನ್ನೋ ಕನಸಿಲ್ಲ ಸರ್ ನನಗೆ.
ಹ್ಞೂ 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 ಹ್ಞೂ
ಇರೋದು ತುಂಬ ಓಪನ್ ಆಗಿ ಹೇಳ್ಬಿಡ್ತೀನಿ ನಾನು. ಪ್ರೊಡ್ಯೂಸರ್ ಆಗಬೇಕು, ಸಿನಿಮಾ ನಾನು ಪ್ರೊಡ್ಯೂಸ್ ಮಾಡಬೇಕು ಅನ್ನೋ ನನ್ನ ಕನಸಿಲ್ಲ ಸರ್.
ಹ್ಞೂ
ಆ್ಯಕ್ಟಿಂಗ್ ಅವಕಾಶಗಳು ಬಂದಿದೆ, ಒಂದೆರಡು ಮೂರು ಸಿನಿಮಾಗಳು ಮಾತುಕತೆಯಲ್ಲಿದೆ.
ಹ್ಞೂ ಹ್ಞೂ
ಒಂದು ಸಿನಿಮಾ ಆಗಿದೆ, ಈ ತಿಂಗಳಲ್ಲಿ ಶೂಟಿಂಗ್ ಇದೆ.
ಹ್ಞೂ ವಾವ್.
ಹೆಸರು ಮುಂದಿನ ದಿನಗಳಲ್ಲಿ ಹೇಳ್ತೀನಿ.
ಹ್ಞೂ
ಅದು ಬಿಟ್ಟರೆ ಸೀರಿಯಲ್ಗಳು ಬರ್ತಾಯಿದೆ, ನೋಡೋಣ.
ಹ್ಞೂ
ನನಗೆ ಒಪ್ಪುವಂಥ ಕ್ಯಾರೆಕ್ಟರ್ ಆಗಿದ್ದು
ಹ್ಞೂ
ಮಾಡ್ಬೋದು ಅನ್ನಂಗಿದ್ರೆ, ಜನ ಅದನ್ನು ನೋಡಿ ಇಷ್ಟಪಡ್ತಾರೆ ಅನ್ನಂಗಿದ್ರೆ ಸೀರಿಯಲ್ಲು, ಮುಂದೆ ಬೇರೆ ಬೇರೆ ಶೋಗಳು ಬರ್ತಾಯಿದೆ, ಅದಕ್ಕೂ ಕರಿತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನೋಡೋಣ ಸರ್, ಯಾವುದು ಬೆಸ್ಟ್ ಅನಿಸುತ್ತೆ ಚೂಸ್ ಮಾಡಿ.
ಹ್ಞೂ
ನಾನು ಅದರಲ್ಲಿ ಮಾಡಿದ್ರೆ ಜನ ಅದನ್ನು ಇಷ್ಟಪಡಬೇಕು, ಆ ಥರ ಆಗಿದ್ದು ನನ್ನ ಬಿಸ್ನೆಸ್ಗೂ ಯಾವುದೂ ತೊಂದರೆ ಆಗದಿರೋ ಥರ ಇದ್ದಿದ್ರೆ ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಸರ್.
ಹ್ಞೂ ಎಲ್ಪ್ ಆಗೋ ಥರ.
ಪ್ರೊಡ್ಯೂಸ್ ಎಲ್ಲ ಮಾಡಲ್ಲ ಸರ್.
ಹ್ಞೂ ಅಂದರೆ ಯಾರಾದರೂ ಪಾಪ ಹೊಸ ಕಲಾವಿದರುಗಳು, ಹೊಸ ಡೈರೆಕ್ಟರ್ಗಳು, ಈಗ ನಮ್ಮಂಥವ್ರು ಯಾರಾದರೂ ಬಂದು ಕೇಳಿದ್ರೆ ಸರ್, ಒಂದು ಒಂದು ಐವತ್ತು ಲಕ್ಷ ರೂಪಾಯಿ ಒಳಗಡೆ ಮುಗ್ದೋಗ್ಬಿಡುತ್ತೆ ಸರ್.
ಸರ್ ನನಗೆ ಸಿನಿಮಾ ನೋಡಿ ಸರ್, ಸಿನಿಮಾ ಮಾಡಿ ಸಿನಿಮಾಯಿಂದ ಎಷ್ಟು ದುಡ್ಡು ಬರುತ್ತೆ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಸರ್.
ನಾಲ್ಕು
ಯಾಕಂದರೆ ನಾವು ಕಷ್ಟಪಟ್ಟು ದುಡ್ಡು ಹಾಕಿರೋ ದುಡ್ಡು ಸರ್.
ಎಸ್ ಎಸ್ ದುಡ್ದು ಹಾಕಿರ್ತೀವಿ, ಹೌದು.
ಯಾಕಂದರೆ ನಾನು ಕಳೆದಿದ್ದೀನಿ ಸರ್ ಸಿನಿಮಾದಲ್ಲಿ. ನಾನು ಫಸ್ಟು ಬಂದವನೇ ಸಿನಿಮಾದಲ್ಲಿ ಏನಾದ್ರು ಮಾಡ್ಬೇಕಂತ ಬಂದವನು.
ವಾವ್, ಹೊಸ ವಿಷಯ ಇದು. ಯಾರದ್ರ ಹೇಳಿ, ಯಾರಲ್ಲೂ ಹೇಳಿಲ್ಲ ಅನ್ಸುತ್ತೆ, I hope ನೀವು.
ನೀವು ಇದನ್ನು ಕೇಳಿದ ಮೇಲೆ ಹೇಳ್ತಾ ಇದ್ದೀನಿ ಅಷ್ಟೇ.
ಸೂಪರ್.
ನಾನು ಸಿನಿಮಾ ಮಾಡೋಕ್ಕೋಗಿ ದುಡ್ಡು ಕಳ್ಕೊಂಡಿದ್ದೀನಿ, ದೊಡ್ಡ ಘಟನೆ ಇದೆ, ಬೇಡ ಅದು.
ಹ್ಞೂ ಹ್ಞೂ ಇಲ್ಲ, ದಯಮಾಡಿ ಎಷ್ಟೋ ಜನ ವೀಕ್ಷಕರಿಗೆ ಅಥವಾ ಹೊಸದ್ರಾಗ ಬರೋಂಥವ್ರಿಗೆ ಒಂದು ಇದಿರುತ್ತೆ.
ಸರ್ ಏನಾಗುತ್ತೆ ಅಂತಂದರೆ, ಹೊಸಬ್ರು ನಾನು ಸಡನ್ನಾಗಿ ನಾನು ಬಂದು ಸಿನಿಮಾ ಮಾಡ್ತೀನಿ, ಸಿನಿಮಾ ಪ್ರೊಡ್ಯೂಸ್ ಮಾಡ್ತೀನಿ ಅಂದರೆ ಅಷ್ಟು ಈಸಿಯಾಗಿ ಕೈ ಹಿಡಿಯಲ್ಲ ಸರ್.
ಹ್ಞೂ ಹ್ಞೂ
ಕಲಾದೇವತೆ ಒಲಿಬೇಕು ಅಂದರೆ ತುಂಬ ಅದಕ್ಕೆ ಒಂದು ಶ್ರಮ ಬೇಕು ಸರ್.
ಶ್ರಮ.
ಆ ಥರದ ಶ್ರಮದಲ್ಲಿ ನಮ್ಮದು ಸಣ್ಣ ಕಾಂಟ್ರಿಬ್ಯೂಷನ್ ಸರ್ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಸಿನಿಮಾ ಬಗ್ಗೆ ಇನ್ನೂ ಪ್ರೊಡ್ಯೂಸ್ ಮಾಡ್ಬೇಕಾದ್ರೆ ತುಂಬ ತಿಳ್ಕೊಬೇಕು ಸರ್, ತಿಳ್ಕೊಂಡು ಪ್ರೊಡ್ಯೂಸರ್ ಆಗಬೇಕು.
ಹ್ಞೂ ಹ್ಞೂ
ಸಿನಿಮಾ ಮಾಡಿದ್ರೆ ಸಣ್ಣ ಪುಟ್ಟ ಸಿನಿಮಾ ಮಾಡಲ್ಲ ಸರ್, ದೊಡ್ಡ ಮಟ್ಟದಲ್ಲಿ ಸಿನಿಮಾ ಮಾಡಬೇಕು.
ಹ್ಞೂ
ಆ ಥರ ದೊಡ್ಡ ಮಟ್ಟದಲ್ಲಿ ಸಿನಿಮಾ ಮಾಡುವಂಥ ಶಕ್ತಿ ಭಗವಂತ ನನಗೆ ಕೊಟ್ಟಾಗ ನಾನು ಸಿನಿಮಾ ಮಾಡ್ತೀನಿ, ದೊಡ್ಡ ಸ್ಟಾರ್ ಕಾಸ್ಟ್ ಹಾಕೊಂಡು ಸಿನಿಮಾ ಮಾಡ್ತೀನಿ.
ಹ್ಞೂ
ಬಟ್ ಅಲ್ಲಿವರೆಗೆ ಸಣ್ಣ ಪುಟ್ಟ ಸಿನಿಮಾಗಳಂತೂ ಮಾಡಲ್ಲ ಸರ್.
ಓಕೆ, ಈಗ ಈಗ ನಮ್ಮಂಥವ್ರು ಬಂದ್ರೆ ಹಂಗಾರೆ ವೇಸ್ಟು.
ಸರ್ ಆದರೆ ವೇಸ್ಟ್ ಅಂತ ಅನ್ನಂಗಿಲ್ಲ ಸರ್, ನಿಮ್ಮದು ಒಂದು ಶ್ರಮ ಇರ್ತದೆ.
ಹೌದು.
ಬಟ್ ಯಾಕಂದ್ರೆ ನಾನು ಹೇಳ್ದೆ ಸರ್, ನನ್ನ ನಂದು ದಾರಿನೇ ಒಂಥರ ಸರ್. ನನ್ನ ದಾರಿಯಲ್ಲಿ ನಾನು ಏನಿದ್ರು ಕೂಡ ನಾನು ತುಂಬ ನೀಟಾಗಿ ಹೇಳ್ಬಿಡ್ತೀನಿ ಸರ್. ನಾನು ಮುಂದೆನೇ ಹೇಳ್ಬಿಡ್ತೀನಿ, ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತೀನಿ.
ಹ್ಞೂ
ಆಗಲ್ಲ, ನಾನು ಯಾರಿಗೂ ಸುಳ್ಳು ಆಶ್ವಾಸನೆ ಕೊಡಲ್ಲ ಸರ್.
ಎಸ್ ಎಸ್
ಆಗಲ್ಲ ಅಂತ ತುಂಬ ನೀಟಾಗಿ ಹೇಳ್ಬಿಡ್ತೀನಿ.
ಹ್ಞೂ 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 ಹ್ಞೂ
ಆ ಥರ ವ್ಯಕ್ತಿ ನಾನು. ಯಾರು ಕೂಡ ಒಂದು ಆಶ್ವಾಸನೆ ಕೊಟ್ಟು ಏ ಮಾಡಿಬಿಡ್ತೀನಿ ಮಾಡಿಬಿಡೋಣ, ಇಲ್ಲ ಸರ್, ಆ ಥರ ಕೆಲಸ ನಾನು ಯಾವತ್ತೂ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಆಗುತ್ತೆ ಆಗುತ್ತೆ, ಆಗಲ್ಲ ಸರ್, ಬೇರೆ ಯಾರನ್ನ ನೋಡ್ಕೊಳ್ಳಿ, ಯಾರು ಗೊತ್ತಿರೋರಿದ್ರೆ ರೆಫರ್ ಮಾಡ್ತೀನಿ, ಈ ಥರ ಮಾಡ್ತೀನಿ.
ಹ್ಞೂ ಹ್ಞೂ
ಬಿಟ್ಟರೆ ನಾನು ಸದ್ಯಕ್ಕೆ ಸಿನಿಮಾ ಪ್ರೊಡ್ಯೂಸ್ ಮಾಡುವಂಥ ಯಾವುದೇ ಥರದ ಈ ಕ್ಷಣಕ್ಕೆ ಯಾವುದೂ ಆಸಕ್ತಿಗಳಿಲ್ಲ ಸರ್.
ಹ್ಞೂ ಎಸ್, ಎಷ್ಟೋ ಜನರು ಹಾಂ ಹಾಂ ಅದೇ ಎ- ಇಂಥ ಸ್ಟಾರ್ ಜೊತೆ ಮಾಡಬೇಕು
ಯಾವ ಸ್ಟಾರ್ ಜೊತೆ ಯಾವ ಸ್ಟಾರ್ ಜೊತೆ ಮಾಡಕ್ಕೆ?
ಸರ್ ಅದೇನೋ ಇವಾಗ ಕೇಳಬೇಡಿ.
ಅನ್ನುವಂಥದ್ದು ಏನಾದರೂ ಅಲ್ಲ, ಬಿಗ್ ಸ್ಟಾರ್ ಅಂತ ಅಂದ್ರಿ ತಾವು, ನಮ್ಮ ಕರ್ನಾಟಕದ ಬಿಗ್ ಸ್ಟಾರ್ಸ್ಗಳ ಅಥವಾ ಇಂಡಿಯನ್ ಬಿಗ್ ಸ್ಟಾರ್ಸಾ?
ಮುಂದಿನ ದಿನಗಳು ಆ ಕರ್ನಾಟಕದವರೇ ಕರ್ನಾಟಕದವರೇ ಬಿಗ್ ಸ್ಟಾರ್ ಸರ್, ಕರ್ನಾಟಕದಲ್ಲಿ ಬಿಗ್ ಸ್ಟಾರು.
ಹಾಂ ಹಾಂ
ಮುಂದಿನ ದಿನಗಳಲ್ಲಿ ಭಗವಂತ ಆ ಶಕ್ತಿ ನನಗೆ ಕೊಡಲಿ ಅಂತ ಕೇಳ್ಕೊತೀನಿ, ಕೊಟ್ಟಾಗ ಮಾಡೋಣ ಸರ್.
ಎಸ್ Yes sir.